ಹೊನ್ನಾವರ ತಾಲೂಕಿನ ಮಂಕಿಯ ಅನಂತವಾಡಿಯ ಪಂಚಾಯತ್ ವ್ಯಾಪ್ತಿಯ ಕೊಂಕಣ್ ರೈಲ್ವೆ ಗೇಟ್ನಿಂದ ಸ್ಥಳೀಯರು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಜನರ ಅನುಕೂಲಕ್ಕಾಗಿ ಮೇಲ್ಸೇತುವೆ ನಿರ್ಮಾಣಕ್ಕೆ ಆಗ್ರಹಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಸಲ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಲೋಕಸಭಾ ಚುನಾವಣೆಯ ಬಹಿಷ್ಕಾರ ಮಾಡುವ ಎಚ್ಚರಿಕೆಯನ್ನು ಗ್ರಾಮಸ್ಥರು ನೀಡಿದ್ದಾರೆ.
ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲ್ಸೇತುವೆ ಹೋರಾಟ ಸಮಿತಿಯ ಅಧ್ಯಕ್ಷ ಗಜಾನನ್ ನಾಯ್ಕ್ ಪತ್ರಿಕಾಗೋಷ್ಠಿ ನಡೆಸಿ, ಮಂಕಿ ಅನಂತವಾಡಿ ವ್ಯಾಪ್ತಿಗೆ ಕೋಟ, ತುಂಬೆಬೇಳು, ಗಂಜಿಕೇರಿ, ಮುಂಡಾಳು, ಗಮ್ಮಿನಮೂಲೆ ಗ್ರಾಮಗಳಿವೆ. ಈ ಗ್ರಾಮದವರಿಗೆ ರೈಲ್ವೆ ಹಾದು ಹೋಗುವ ರಸ್ತೆ ಒಂದೇ ಇದೆ. ಆದರೆ ಸಾಕಷ್ಟು ಹೊತ್ತು ರೈಲ್ವೆ ಗೇಟ್ ಹಾಕಿಡುವುದರಿಂದ ಈ ಗ್ರಾಮದವರಿಗೆ ತೊಂದರೆ ಆಗುತ್ತಿದೆ. ತುರ್ತು ಪರಿಸ್ಥಿತಿಯಲ್ಲೂ ಸಹ ಗೇಟ್ ತೆರೆಯುವುದಿಲ್ಲ. ಇದರಿಂದ ಶಾಲೆಗೆ ತೆರಳುವವರಿಗೆ, ಅನಾರೋಗ್ಯ ಪೀಡಿತರಿಗೆ ಸಮಸ್ಯೆ ಆಗುತ್ತಿದೆ. ಹೀಗಾಗಿ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು ಎಂದು ಸಾಕಷ್ಟು ವರ್ಷಗಳಿಂದ ಬೇಡಿಕೆ ರೈಲ್ವೆ ಇಲಾಖೆ ಮುಂದಿಟ್ಟಿದ್ದೇವೆ. ಆದರೆ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಎಂಪಿ ಆಗಿದ್ದ ಅನಂತಕುಮಾರ್ ಸೇರಿದಂತೆ ಕೇಂದ್ರ ಸರ್ಕಾರಕ್ಕೂ ಮನವಿ ಸಲ್ಲಿಸಲಾಗಿದೆ. ಇವರಿಗೆ ಜನರ ಸಮಸ್ಯೆ ಸ್ಪಂದಿಸುವ ಕಾರ್ಯ ಆಗಿಲ್ಲ ಎಂದು ಗಜಾನನ್ ಅವರು ಆರೋಪಿಸಿದರು. ಸಾರ್ವಜನಿಕರು ರೈಲ್ವೆ ಸಾಗುವವರೆಗೂ ಕೋಟಾ ರೈಲ್ವೆ ಗೇಟ್ ಬಳಿ ಸುಮಾರು ಅರ್ಧ ತಾಸಿಗೂ ಹೆಚ್ಚಿನ ಸಮಯ ಕಾಯಬೇಕಾದ ಪರಿಸ್ಥಿತಿ ಇದೆ. ಪರ್ಯಾಯ ರಸ್ತೆ ಮಾರ್ಗ ಇಲ್ಲದ ಕಾರಣ ಅನಂತವಾಡಿ ಪಂಚಾಯತ್ ವ್ಯಾಪ್ತಿಯ ಗ್ರಾಮದ ಜನರು ಪಟ್ಟಣಕ್ಕೆ ಬರಲು ಹೆಚ್ಚಿನ ಸಮಯ ರೈಲ್ವೆ ಗೇಟ್ ಬಳಿ ಕಳೆಯಬೇಕಾಗಿದೆ. ಪಟ್ಟಣ ಕೇಂದ್ರದಲ್ಲಿರುವ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು, ಸರ್ಕಾರಿ ಆಸ್ಪತ್ರೆಗಳಿಗೆ ತೆರಳಲು ರೈಲ್ವೆ ಗೇಟ್ ಅಡ್ಡಿಯಾಗುತ್ತಿದ್ದು, ಈ ಭಾಗದ ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ, ರೋಗಿಗಳಿಗೆ ಕಿರಿಕಿರಿಯಾಗುತ್ತಿದೆ ಎಂದರು. ಈ ವ್ಯಾಪ್ತಿಯಲ್ಲಿ ಸುಮಾರು 250 ಮನೆಗಳಲ್ಲಿ 2000ಕ್ಕೂ ಅಧಿಕ ಜನಸಂಖ್ಯೆ ಇದೆ. ಜನರ ಸಂಚಾರಕ್ಕೆ ರೈಲ್ವೆ ಗೇಟ್ ಅಡ್ಡಿಯಾಗುವುದರಿಂದ ಈಗಾಗಲೇ ಗೇಟ್ ಬಳಿ ಕಾದು ಕಾದು ಇಬ್ಬರು ರೋಗಿಗಳು ಮೃತಪಟ್ಟ ಉದಾಹರಣೆ ಇಲ್ಲಿದೆ. ಗೇಟ್ ಸಮಸ್ಯೆಯಿಂದ ಜಾನುವಾರುಗಳು ಸೇರಿದಂತೆ ಇತರ ಪ್ರಾಣಿಗಳು ಮೃತಪಟ್ಟಿವೆ. ಇದರಿಂದ ಈ ಗೇಟ್ ಆಚೆಗೆ ಇರುವ ಗ್ರಾಮಗಳಿಗೆ ತೆರಳಲು ಬಾಡಿಗೆ ವಾಹನಗಳು ಹಿಂಜರಿಯುತ್ತಿವೆ. ಇದುವರೆಗೂ ಈ ಕೊಂಕಣ ರೈಲ್ವೆ ಗೇಟಿನ ಬಳಿ ಮೇಲ್ಸೇತುವೆ ನಿರ್ಮಾಣ ಮಾಡದ ಕಾರಣ ಗ್ರಾಮಸ್ಥರು ಈ ಬಾರಿ ಚುನಾವಣೆಯಲ್ಲಿ ಮತದಾನ ಬಹಿಷ್ಕರಿಸುವುದಾಗಿ ಹಾಗೂ ರೈಲು ತಡೆದು ಬೃಹತ್ ಹೋರಾಟ ಮಾಡಲು ನಿರ್ಧರಿಸಲಾಗಿದೆ. ಈ ಬಗ್ಗೆ ಜಿಲ್ಲಾಡಳಿತ ಗಮನಹರಿಸಬೇಕು ಎಂದು ಒತ್ತಾಯ ಮಾಡಲಾಗಿದೆ.
ತೊಂದರೆ ಬಹಳ ತೊಂದರೆ ಉಂಟು. ಒಂದು ತಾಸುಗಟ್ಟಲೆ ನಿಲ್ಲಬೇಕು ಅಥವಾ ಗೇಟ್ ತಪ್ಪನ್ನು ತೆಗೆಯುವುದಿಲ್ಲ. ಅವ್ರು ಎರಡು ಕಡೆ ಸ್ಟೇಷನ್ಗೆ ಫೋನ್ ಮಾಡಿ ನಂತರ ಕರೀತಾರೆ ಅಥವಾ ಗೇಟ್ ಎತ್ತುತ್ತಾರೆ ನಮಗೆ, ಇಲ್ಲ ಎತ್ತುತ್ತಾ ಇಲ್ಲ ಅವರು. ಅಲ್ಲಿಂದ ರೈಲ್ವೆ ಗೇಟಿಂದ ಬಹಳಷ್ಟು ನಮ್ಗೆ ತೊಂದರೆ ಆಗ್ತಿದೆ. ಈ ಬಗ್ಗೆ ನಾವು ಕಳೆದ 5 ವರ್ಷದಿಂದ 2019ನೇ ಇಸ್ವಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಸಮೇತ ರೈಲ್ವೆ ಸಚಿವಾಲಯಕ್ಕೆ, ಕೇಂದ್ರ ರೈಲ್ವೆ ಸಚಿವಾಲಯ ಮತ್ತು ಇದು ಕೊಂಕಣ ರೈಲ್ವೆ ಮುಂಬೈ ಹೆಡ್ ಆಫೀಸ್ ಅವರಿಗೂ ಸಮೇತ ನಾವು ಪತ್ರ ಬರೆದಿದ್ದೇವೆ. ಅಲ್ಲಿಂದ ಎಲ್ಲ ಬರ್ತಾ ಉಂಟು ಕಾಗದ ಪತ್ರ ಎಲ್ಲ ನಮ್ಗೆ, ನಾವು ಕಳಿಸೋದಕ್ಕೆ ಉತ್ತರ ಕಳಿಸ್ತಾ ಇದ್ದಾರೆ. ಆದ್ರೆ ಯಾವುದು ಇದು ಯಾವುದೇ ಪಕ್ಷದವರಾಗಲಿ ಯಾವುದೇ ಅಧಿಕಾರಿಗಳಾಗಲಿ ಮಾಡ್ತಾ ಇಲ್ಲ. ಈಗ ಅದಕ್ಕಾಗಿ ನಾವು ಏನ್ ಮಾಡಿದ್ದೇವೆ ಕೇಳಿದ್ರೆ, ಈ ಬಾರಿ ಚುನಾವಣೆಯನ್ನೇ ನಾವು ಬಹಿಷ್ಕಾರ ಮಾಡ್ಬಿಡೋಣ ಅಂತ ತೀರ್ಮಾನ ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಬಗ್ಗೆ ನಾವು ಈ ಹಿಂದೆ ಹೊನ್ನಾವರದಲ್ಲಿ ಒಂದು 3 ತಿಂಗಳ ಹಿಂದ್ಗಡೆ ಒಂದು ಹೋರಾಟ ಮಾಡಿದ್ದೇವೆ. ಅಂದ್ರೆ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗಿ ತಹಶೀಲ್ದಾರ್ ಮೂಲಕ ಮನವಿ ಕೊಟ್ಟಿದ್ದೇವೆ. ನಮ್ಗೆ ಇಷ್ಟು ತಿಂಗಳೊಳಗೆ ನಿಮ್ಮ ಈ ಲೋಕಸಭಾ ಎಲೆಕ್ಷನ್ ಆಗೋದ್ರೊಳಗೆ ನಮಗೆ ಈ ರೈಲ್ವೆ ಬ್ರಿಡ್ಜ್, ಇದು ರೈಲ್ವೆ ಗೇಟ್ ಸಲುವಾಗಿ ನಮಗೆ ಏನಾದರೂ ಒಂದು ಸೊಲ್ಯೂಷನ್ ಮಾಡದಿದ್ರೆ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತಂತ ಹೇಳಿ ಈ 3 ತಿಂಗಳ ಹಿಂದೆ ನಾವು ಅವರಿಗೆ ಮನವಿ ಕೊಟ್ಟಿದ್ದೇವೆ. ಆ ಮನವಿ ಕೊಟ್ಟಾಗಲೂ ಅವರಿಂದ ಯಾವುದೇ ರೀತಿ ನಮ್ಗೆ ಇನ್ನುವರೆಗೂ ಅಲ್ಲಿ ಯಾವುದೇ ರೀತಿ ನಮ್ಗೆ ಕೆಲಸ ಇನ್ನೂ ಮಾಡ್ಕೊಡ್ಲಿಲ್ಲ. ಅಂದ್ರೆ ಗೇಟ್ ಬಗ್ಗೆ ಸಮಸ್ಯೆ ಪರಿಹಾರ ಮಾಡೋಕ್ಕಾಗ್ಲಿ ಯಾವುದೇ ರೀತಿ ಮಾಡ್ಕೊಡ್ಲಿಲ್ಲ. ಅದಕ್ಕಾಗಿ ನಾವು ಕೊಂಕಣ ರೈಲ್ವೆದಿಂದನೂ ನಮಗೊಂದು ಪತ್ರ ಬರೆದಿದ್ದಾರೆ. ನಾವು ಆಕ್ಚುಲಿ ಮಾಡ್ಲಿಕ್ಕೆ ತಯಾರಿದ್ದೇವೆ ನಿಮಗೆ ಒಂದು ರೈಲ್ವೆ ಸೇತುವೆ, ಆದ್ರೆ ನಮಗೆ ಸರ್ಕಾರ ಕೇಂದ್ರ ಕರ್ನಾಟಕ ಸರ್ಕಾರದಿಂದ 50% ಕೊಡಬೇಕು ಅಂತ ಹೇಳ್ತಾರೆ. ನಾವು ಕರ್ನಾಟಕ ಸರ್ಕಾರ ಕೇಳಿದ್ರೆ ಕರ್ನಾಟಕ ಸರ್ಕಾರದಲ್ಲಿ ಆ ಫೈಲ್ ಹಾಗೆ ಬಿದ್ಕೊಂಡು ನಮ್ದು ಈ ನಮ್ಮ ಸಮಸ್ಯೆಗೆ ಯಾರು ಕೇಳೋರಿಲ್ಲ. ಈ ಕಡೆ ಕರ್ನಾಟಕ ಸರ್ಕಾರದವರು ಕೇಳ್ತಾ ಇಲ್ಲ, ಈ ಕಡೆ ಕೇಂದ್ರ ಸರ್ಕಾರದವರು ಅವ್ರ ಅಧಿಕಾರಿಗಳಿಗೆ ಕಳಿಸ್ತಾರೆ, ಅವ್ರು ಯಾವುದೇ ಕ್ರಮ ತಗೊಳ್ತಿಲ್ಲ. ಅಧಿಕಾರಿಗಳು ನಮ್ಮ ಹತ್ರ ಫೈನಾನ್ಸ್ ಅವ್ರು ಹಾಕ್ಬೇಕು ಇವ್ರು ಹಾಕ್ಬೇಕು ಅಂತ ಹೇಳ್ತಾರೆ. ನಾವು ಯಾಕೆ ಕೇಳಬೇಕು ಹೇಳಿ? ನಾವು ಎಲ್ಲರಿಗೂ ಈಗ ಮನವಿ ಕೊಟ್ಟಾಗಿದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಪ್ರತಿಯೊಬ್ಬರು ನಾವು ಮನವಿ ಕೊಡ್ತಾನೆ ಬಂದಿದ್ದೇವೆ. ಈಗ 2019ನೇ ಇಸ್ವಿಯಿಂದನೂ ಪ್ರತಿಯೊಂದು ಡಾಕ್ಯುಮೆಂಟ್ ಅನ್ನು ನಾವು ಫೈಲ್ ಮಾಡಿ ಇಟ್ಕೊಂಡಿದ್ದೇವೆ. ಈ ಮುಂದೆ ಏನ್ ಮಾಡಬೇಕು ಅಂತ ಹೇಳ್ಕೊಂಡು ಅದಕ್ಕೆ ಈ ಬಾರಿ ಕೇಂದ್ರ ಸರ್ಕಾರ, ಇದು ಆಕ್ಚುಲಿ ಕೊಂಕಣ ರೈಲ್ವೆ ಕೇಂದ್ರ ಸರ್ಕಾರದ ಇದಕ್ಕೆ ವ್ಯಾಪ್ತಿ ಒಳಪಡ್ತದೆ. ಈಗ ನಾವು ಕೇಂದ್ರ ಸರ್ಕಾರದವರನ್ನೇ ನಾವೀಗ ಕೇಳಬೇಕಾಗ್ತದೆ, ಈಗ ಪ್ರಶ್ನೆ ಮಾಡಬೇಕಾಗ್ತದೆ. ನಾವು ಇಲೆಕ್ಷನ್ ವೋಟ್ ಹಾಕಬೇಕು ಅಥವಾ ನಾವು ಈಗ ನಮಗೇನು ಈ ಊರಲ್ಲಿರುವ ಈ ದೊಡ್ಡ ಸಮಸ್ಯೆಯನ್ನು ನಮಗೆ ಪರಿಹಾರ ಮಾಡ್ಕೊಡ್ತಾರೆ ನಾವು ಕೇಳಬೇಕಾದ ಪರಿಸ್ಥಿತಿ ಉಂಟು ಈಗ. ಅದಕ್ಕಾಗಿ ಈ ಬಾರಿ ನಾವು ಇಲೆಕ್ಷನ್ ಅನ್ನ ನಾವು ಬಹಿಷ್ಕಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರೆ ಈಗ ನಿನ್ನೆ ಮೊನ್ನೆ ಒಂದು ವರ್ಷದ ಹಿಂದೆ ನಾವು ಕೇಳ್ತಾ ಇಲ್ಲ ಇವರ ಹತ್ರ. ಕಳೆದ 5 ವರ್ಷದಿಂದ ನಾವು ಮನವಿ ಮಾಡ್ತಿದ್ದೇವೆ. ಯಾಕಂದ್ರೆ ಕಾನೂನು ಪ್ರಕಾರನೇ ಕೇಳ್ತಿದ್ದೇವೆ ನಾವು. ನಾವೇನು ಬೇಕಾಬಿಟ್ಟಿ ಕೇಳ್ತಾ ಇಲ್ಲ, ಯಾವ ಅಧಿಕಾರಿಗಳಾಗಲಿ ಯಾವ ಸರ್ಕಾರಗಳಲ್ಲಿ ನಾವೇನು ಬೇಕಾಬಿಟ್ಟಿ ಕೇಳ್ತಿಲ್ಲ. ವಿತ್ ಡಾಕ್ಯುಮೆಂಟ್ ಇಟ್ಕೊಂಡೆ ನಾವು.
ಪತ್ರಿಕಾಗೋಷ್ಠಿಯಲ್ಲಿ ಹೋರಾಟ ಸಮಿತಿಯ ಉಪಾಧ್ಯಕ್ಷ ಪಾಂಡು ನಾಯ್ಕ್, ಮಹಾದೇವು ನಾಯ್ಕ್, ಶಶಿಕಲಾ ನಾಯ್ಕ್, ನಾಗಮ್ಮ ನಾಯ್ಕ್, ಪರಮೇಶ್ವರ, ಈಶ್ವರ ನಾಯ್ಕ್, ರಾಜು ನಾಯ್ಕ್, ಪ್ರಶಾಂತ್ ನಾಯ್ಕ್, ಜಯಂತ್ ನಾಯ್ಕ್, ಪ್ರಶಾಂತ್ ನಾಯ್ಕ್ ಹಾಗೂ ಇತರರು ಇದ್ದರು. Canara Plus News, Karwar.